ನಮಸ್ತೆ, ನಾನು ಮೈಸೂರಿಂದ Rajesh Shilpi ಮಾತಾಡ್ತಾ ಇರೋದು. ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಿಲ್ಲ, ಈಗ ಓಲ್ಡ್ ನಂದಿ ಕೂತಿರೋ ನಂದಿ ಇದು ನೋಡಿ, ಎಷ್ಟು ತುಂಬ ಯೂನಿಕ್ ಆಗಿ ಮಾಡಿದ್ದಾರೆ ಅಂತ ಅಂದರೆ ಆಗಿನ ಕಾಲದ ಕೆಲಸಗಳು. ಇದು ಹೇಳ್ಬೇಕು ಅಂತಂದರೆ ನಮ್ಮ ಮುತ್ತಾತನ ಕಾಲದ್ದು ನೋಡಿ ಹೇಗಿದೆ ಕೆಲಸ. ಇದು ಪ್ಯೂರು ಪಂಚಲೋಹ. ಅದು ವ್ಯತ್ಯಾಸ ಏನು ಅಂತ ತೋರಿಸ್ತೀನಿ ನಿಮಗೆ ನೋಡಿ. ಇದು ಈಗ ಅಂಗಡಿಗಳಲ್ಲಿ ಸಿಗ್ತಾರೋ ಪಂಚಲೋಹ ಸಾಯಿಬಾಬಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ಏನು ಎತ್ತ ಅಂತ ಇದ್ರನ್ನ ಪಂಚಲೋಹ ವ್ಯತ್ಯಾಸ ಹೆಂಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಅಂಗಡಿಗಳಲ್ಲಿ ಪ್ಯೂರ್ ಪಂಚಲೋಹ ಅಂತ ಹೇಳ್ತಾರೆ, ಬಟ್ ಇದನ್ನ ಹೇಗೆ ಪಂಚಲೋಹ ಪ್ಯೂರ್ ಹೆಂಗೆ ಕಂಡುಹಿಡಿಯೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈಗ ನಮ್ದು ಪಾಲಿಶ್ ಹಾಕ್ತಾ ಇದ್ದೀನಿ, ಎರಡು ಒಂದೇ ಕಲರ್ ಇದೆ. ಈಗ ಸಾಯಿಬಾಬಾ ಆಗಿರ್ಬೋದು, ನಂದಿ ಆಗಿರ್ಬೋದು, ಎರಡು ಒಂದೇ ಕಲರ್ ಇದೆ. ಬಟ್ ಇದರಲ್ಲಿ ಪ್ಯೂರ್ ಯಾವುದು ಪಂಚಲೋಹ, ಹಿತ್ತಾಳೆ ಯಾವುದು ಅಂತ ತೋರಿಸ್ಕೊಡ್ತೀನಿ. ಪಾಲಿಶ್ ಹಾಕ್ತಾ ಇದ್ದೀನಿ ಈಗ ನೋಡಿ ಹೇಗಿತ್ತು, ಹೇಗಾಯ್ತು. ಇದು ಪ್ಯೂರ್ ಪಂಚಲೋಹ. ಇದರಲ್ಲಿ ಏನು ಅಂತ ನಿಮ್ಗೆ ಗೊತ್ತಾಗ್ತಿದೆ ನೋಡಿ, ಹೇಳಿ. ಈ ತರ ಬ್ಲ್ಯಾಕಿಶ್ ಬಂದು ಗೋಲ್ಡ್ ಆದ್ರೆ ಇದೆಲ್ಲ ನೋಡಿ ವ್ಯತ್ಯಾಸ ನಿಮ್ಗೆ ಹೆಂಗ್ ಕಾಣಿಸ್ತಾ ಇದೆ. ತಾಮ್ರ, ಹಿತ್ತಾಳೆ, ಬೆಳ್ಳಿ ಎಲ್ಲ ಮಿಕ್ಸ್ ಆಗಿರುವಂತದ್ದು ಇದು. ಈಗ ಈಗನ್ನ ಸಿಗ್ತಾರೋ ಮೆಟೀರಿಯಲ್ ಇದು. ಅಂಗಡಿಗಳಲ್ಲಿ ಪಂಚಲೋಹ ಅಂತ ಕೊಡ್ತಾರೆ, ಬಟ್ ನೋಡಿ ಈಗ ನೋಡಿ ನನ್ನ ಕೈಯೆಲ್ಲ ಫುಲ್ಲು ಬ್ಲ್ಯಾಕ್ ಕಪ್ ಕಪ್ ಆಗ್ತಾ ಇದೆ. ಈಗ ನೋಡಿ ಇದನ್ನ ಹಾಕ್ತೀನಿ, ವ್ಯತ್ಯಾಸ ಇಲ್ಲೇ ಗೊತ್ತಾಗುತ್ತೆ ನಿಮ್ಗೆ. ನೋಡಿ ಇಷ್ಟೇ ಹೇಗಿತ್ತು ಹಾಗೇ ಇದೆ, ಬಟ್ ಇದು ಇಷ್ಟೇ ವ್ಯತ್ಯಾಸ ಪಂಚಲೋಹಕ್ಕೂ ಹಿತ್ತಾಳೆಗೂ ಇರೋ. ನೋಡಿ ನಿಮ್ ಕಣ್ ಮುಂದೆನೆ ಎಲ್ಲ ಪಾಲಿಶ್ ಆಗ್ತದೆ. ಈಗ ಪಾಲಿಶ್ ಹಾಕಿದ್ಮೇಲೆ ಹೊಸ ತರ ಕಾಣಿಸ್ತಾ ಇದೆ.
ಇಲ್ಲ ಅಂತಂದ್ರು ಇದೊಂದು ಹಂಡ್ರೆಡ್ ಇಯರ್ಸ್ ಕ್ರಾಸ್ ಆಗಿದೆ ಇದು ಮಾಡಿ. ಬಟ್ ನೋಡಿ, ಪಾಲಿಶ್ ಹಾಕಿದ್ಮೇಲೆ ಹೆಂಗೆ ಕಾಣಿಸ್ತಾ ಇದೆ. ಇಷ್ಟೇ ವ್ಯತ್ಯಾಸ ಪ್ಯೂರ್ ಪಂಚಲೋಹಕ್ಕೆ. ನಾವು ಎಷ್ಟೇ ಹುಣಸೆಹಣ್ಣು ಹಾಕೊಂಡು, ಬರೀ ಹುಣಸೆಹಣ್ಣು ಹಾಕೊಂಡು ಬಂದರೆ ಇದೇ ಥರ ಶೈನಿಂಗ್ ಯಾವಾಗಲೂ ಇರುತ್ತೆ. ಬನ್ನಿ, ಈಗ ನಾ ಪಂಚಲೋಹ ತೋರಿಸ್ಕೊಡ್ತೀನಿ. ಈಗ ನಿಮ್ಮ ಕಣ್ ಮುಂದೆನೇ ಎರಡೂ ವ್ಯತ್ಯಾಸ ತೋರಿಸ್ತೆ ನೋಡಿ. ಸಾಯಿಬಾಬಾ ಹೇಗಿತ್ತು ಪಾಲಿಶ್ ಆಗೋಕ್ಕಿಂತ ಮುಂಚೆ ಹೇಗಿತ್ತು, ಈಗಲೂ ಕೂಡ ಹಾಗೇ ಇದೆ. ಈಗ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಹೆಂಗೆ ಕಂಡುಹಿಡೀರಿ? ಯಾವ್ದು ಕಾಣಿಸ್ತಾ ಇದೆ ಶೈನಿಂಗು? ಇಷ್ಟೇ ವ್ಯತ್ಯಾಸ ತಿಳ್ಕೊಳ್ಳಿ. ಇದು ಹಂಡ್ರೆಡ್ ಇಯರ್ಸ್ ಕ್ರಾಸ್ ಆಗಿದೆ, ಇದು ಒನ್ ಮಂತ್ ಕ್ರಾಸ್ ಆಗಿದೆ, ಅಷ್ಟೇನೆ ವ್ಯತ್ಯಾಸ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಫಾಲೋ ಮಾಡಿ. Thank you.